ಈ ಹೋಮ ಬಂದು ಅಘೋರ ಹೋಮ ಅಂತ ಅಘೋರಿಗಳು ವಿಶೇಷವಾಗಿ ಆಚರಣೆ ಮಾಡ್ತಾರೆ.
ರುದ್ರಾಭಿಷೇಕ. ಸೊ ಅದನ್ನು ಅಟೆಂಡ್ ಮಾಡಿದ್ರೆ ನಿಮ್ದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಆಗುತ್ತೆ.
ಆ ಕಾಮಾಖ್ಯ ದೇವಿಯ ಹೋಮದಿಂದ ಈ ಮಾಟ, ಮಂತ್ರ, ತಂತ್ರ, ಅಭಿಚಾರಿಕ, ಮೋಹನ, ಸ್ತಂಭನ, ಕೃತಿಮ, ವಿಷ, ಚೂರ್ಣ, ಕೇಶ ಪ್ರಯೋಗ, ವಸ್ತ್ರ ಪ್ರಯೋಗ, ಭಸ್ಮ ಪ್ರಯೋಗ ಇಂಥ ಪ್ರಯೋಗಗಳೆಲ್ಲ ನಿವಾರಣೆ ಆಗುತ್ತೆ.
ರುದ್ರಾಭಿಷೇಕ ಮಾಡಿಸಿದ್ಮೇಲೆ ದಿನೇ ದಿನೇ ನಮ್ಮ ಮಿಸಸ್ಗೆ ಕಮ್ಮಿ ಆಯಿತು. ಇವಾಗ ಆರಾಮಾಗಿ ಕೆಲಸ ಮಾಡ್ತಿದ್ದಾರೆ.
ಸರ್ವಾಹ ಮಾಟ ಮಂತ್ರ ತಂತ್ರ ಅಭಿಚಾರಿಕ ಮೋಹನ ಸ್ತಂಭನ ಕೃತಿಮ ವಿಷಾಚೂರ್ಣಾಹ ಉಚ್ಚಾಟನ ಬಲ ಸಿದ್ಧ್ಯರ್ಥಂ. ಕುಬೇರ ಲಕ್ಷ್ಮಿಯ ಹೋಮ, ಕುಬೇರ ಲಕ್ಷ್ಮಿಯ ಹೋಮ ಮಾಡಿಸೋದ್ರಿಂದ ಧನ ಸಂಪದ್ಭರಿತವಾಗಿ ಅನುಗ್ರಹ ಆಗತ್ತೆ ಅಂತ ಹೇಳಿ. ಯಾರ ಮನೆ ಹಾಳಾದ್ರೇನು, ನಮ್ಮನೆ ಉದ್ಧಾರ ಆದ್ರೆ ಸಾಕು, ಅದರಿಂದ ಬರೋ ಅಂಥ ಹಣನ ನಾವು ತಗೊಂಡ್ರೆ ಸಾಕು ಅನ್ನುವಂಥ ಮನೋಭಾವನೆಯಲ್ಲಿದ್ದಾರೆ. ಈ ಹೋಮ ಬಂದು ಅಘೋರ ಹೋಮ ಅಂತ ಇದನ್ನ ಆಚರಣೆ ಮಾಡೋದು ಅಘೋರಿಗಳು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಮತ್ತೆ ಇಲ್ಲಿ ಕಾಮಾಖ್ಯ ದೇವಿಯ ಹೋಮ ನಡೆಯುವಂಥದ್ದು, ಹಾಗೆ ಕುಬೇರ ಮಹಾಲಕ್ಷ್ಮಿಯ ಹೋಮ. ಈ ಅಘೋರ ಹೋಮದಿಂದ ಎಲ್ಲ ರೀತಿಯಾದಂಥ ಶಾಪಕೋಪಾದಿಗಳು ಉಪಶಮನ ಆಗುವಂಥದ್ದು. ಯಾವ ಯಾವ ರೀತಿಯಾದಂಥ ಶಾಪಕೋಪ? ಮಾತೃಶಾಪ, ಪಿತೃಶಾಪ, ಗೋಶಾಪ, ಬ್ರಾಹ್ಮಣ ಶಾಪ, ಸ್ತ್ರೀ ಶಾಪ, ಇಂಥ ಶಾಪಗಳು ನಮ್ಗೆ ಗೊತ್ತಿಲ್ದಂಗೆ ನಮ್ಗೆ ಬಂದಿರತ್ತೆ. ಅಂಥ ಶಾಪಗಳ ವಿಮುಕ್ತಿಗಾಗಿ ಅಘೋರ ಹೋಮ ಮಾಡಿಸುವಂಥದ್ದು. ಹಾಗೆ ಕಾಮಾಖ್ಯ ದೇವಿಯ ಹೋಮ ಏನಕ್ಕೆ ಮಾಡಿಸ್ತಾರೆ ಅಂದರೆ ಗರ್ಭಪಾತಗಳಾಗ್ತಾ ಇರುತ್ತೆ, ಅಂದರೆ ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ, ಮಕ್ಕಳುಟ್ಟೋ ಸಮಸ್ಯೆಗಳಿರುತ್ತೆ. ಅಂಥವ್ರಿಗೆ ಈ ಕಾಮಾಖ್ಯ ದೇವಿಯ ಹೋಮ ಬಹಳಷ್ಟು ಪ್ರಯೋಜನಕಾರಿಯಾಗಿರುವಂಥದ್ದು. ಹಾಗೆ ಕುಬೇರ ಲಕ್ಷ್ಮಿಯ ಹೋಮ, ಕುಬೇರ ಲಕ್ಷ್ಮಿಯ ಹೋಮ ಮಾಡಿಸೋದ್ರಿಂದ ಧನ ಸಂಪದ್ಭರಿತವಾಗಿ ಅನುಗ್ರಹ ಆಗತ್ತೆ ಅಂತ ಹೇಳಿ. ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಹಣ ಬರುತ್ತೆ ಅಂತ ಅಲ್ಲ, ಈ ಧನಲಕ್ಷ್ಮಿಯ ಹೋಮ, ಕುಬೇರ ಲಕ್ಷ್ಮಿಯ ಹೋಮ ಮಾಡೋದ್ರಿಂದ ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಮನಸ್ಸು ಬರೋ ಹಾಗೆ ಮಾಡುತ್ತೆ. ಆ ಮನಸ್ಸಿನಿಂದ ಏನಾಗುತ್ತೆ ಅಂದರೆ ಕೆಲಸ ಚೆನ್ನಾಗಿ ಮಾಡ್ತೀರಾ, ಕೆಲಸ ಚೆನ್ನಾಗಿ ಮಾಡಿದ್ಮೇಲೆ ಏನಾಗುತ್ತೆ, ಉತ್ತಮೋತ್ತಮವಾದಂಥ ಅಧಿಕಾರಗಳು ನಿಮಗೆ ಪ್ರಾಪ್ತವಾಗುತ್ತೆ. ಆ ಕಾಮಾಖ್ಯ ದೇವಿಯ ಹೋಮದಿಂದ ಈ ಮಾಟ, ಮಂತ್ರ, ತಂತ್ರ, ಅಭಿಚಾರಿಕ, ಮೋಹನ, ಸ್ತಂಭನ, ಕೃತಿಮ, ವಿಷ, ಚೂರ್ಣ, ಕೇಶ ಪ್ರಯೋಗ, ವಸ್ತ್ರ ಪ್ರಯೋಗ, ಭಸ್ಮ ಪ್ರಯೋಗ ಇಂಥ ಪ್ರಯೋಗಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ಇಲ್ಲಿ ಚಕ್ರಸ್ನಾನ ಮಾಡಿಸುವಂಥದ್ದು ವಿಶೇಷ. ತೀರ್ಥಸ್ನಾನ ಅಲ್ಲ, ಇದು ಚಕ್ರಸ್ನಾನ. ಸಾಕ್ಷಾತ್ ಭಗವಂತ ನಾರಸಿಂಹಸ್ವಾಮಿ ಮತ್ತು ಸುದರ್ಶನ ಚಕ್ರದ ಒಂದು ಬಿಂಬವನ್ನು ನಿಮ್ಮ ತಲೆ ಮೇಲಿಟ್ಟು ನೀರು ಹಾಕೋದ್ರಿಂದ ನಿಮಗೆ ಎಂಥದ್ದೇ ಸಂಕಷ್ಟಗಳಿದ್ರೂ ಸಹ ದೂರ ಆಗುತ್ತೆ ಅಂತ ಹೇಳಿ. ನಾನು ವೇದಿಕ್ ಯೂನಿವರ್ಸಿಟಿಯಲ್ಲಿ ನಂದು BA ಆಗಿದೆ ಸಂಸ್ಕೃತಲ್ಲಿ. ಹಾಗಾಗಿ ವೇದೋಕ್ತವಾಗಿ ಮಂತ್ರಪೂರ್ವದ ಉಚ್ಚಾಟನೆಯೊಂದಿಗೆ ಮಂತ್ರಪೂರ್ವಕವಾಗಿ ಹೋಮ ಹವನಾದಿಗಳು ಕೈಂಕರ್ಯಗಳು ಶಾಸ್ತ್ರೋಕ್ತವಾಗಿ ಷೋಡಶೋಪಚಾರ ಆದಮೇಲೆ ಪೂಜೆ ನೆರವೇರುತ್ತೆ. ಹಾಗಾಗಿ ಮನುಷ್ಯನಿಗಿರ್ತಕ್ಕಂತಹ, ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಂಕಷ್ಟಗಳು ಈ ಹೋಮ ಕೈಂಕರ್ಯದಿಂದ, ಚಕ್ರಸ್ನಾನದಿಂದ ಪರಿಹಾರ ಆಗುವಂಥದ್ದು. ಇಲ್ಲಿ ಕುಬೇರ ಮಹಾಲಕ್ಷ್ಮಿ ಹೋಮ ಅಂದರೆ ಧನಪ್ರಧಾನವಾಗಬೇಕು ಅಂದರೆ ಕುಬೇರ ಮಹಾಲಕ್ಷ್ಮಿ ಹೋಮ. ಆಮೇಲೆ ಅತ್ಯಂತವಾಗಿ ವ್ಯಾಪಾರದಲ್ಲಿ ನಷ್ಟಗಳು ಸಂಭವಿಸ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಇಲ್ಲಿ ಒಂದು ನಾವು ಕೈಯಲ್ಲಿ ಬರಿತೀವಿ, ಅಂದರೆ ಕುಬೇರ ಮಹಾಲಕ್ಷ್ಮಿ ಯಂತ್ರ ಅಂತ ಬರಿತೀವಿ. ಅದನ್ನು ಇಟ್ಟು ಮನೆಯಲ್ಲಿ 21 ದಿವಸ ಪೂಜೆಗಳನ್ನು ಆಚರಣೆ ಮಾಡೋದ್ರಿಂದ ಅವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣಿಸುವಂಥದ್ದಾಗತ್ತೆ. ಆರ್ಥಿಕವಾಗಿ ಸಾಲಬಾಧೆ ಇದ್ದರೆ ಆ ಸಾಲಬಾಧೆ ನಿವಾರಣೆ ಆಗುವಂಥದ್ದಾಗತ್ತೆ. ನೋಡಿ, ಇವ್ರಿಗಿರುವಂಥ ಸಮಸ್ಯೆ ಕಾಲು ಊದ್ಕೊಂಡಿರುವಂಥದ್ದು ಖಂಡಿತವಾಗ್ಲೂ ಒಂದು ತಿಂಗಳಲ್ಲಿ ಪರಿಹಾರ ಸಿಗುವಂಥದ್ದು. ಓಂ ಹ್ರೀಂ ಶ್ರೀಂ ಕ್ಲೀಂ ಕಾಮಾಖ್ಯೇ ನಮಃ. ಸರ್, ಇಲ್ಲಿ ನಾಡಿ ಜ್ಯೋತಿಷ್ಯ ಹೇಳ್ತೀವಿ. ಎಲ್ಲರಿಗೂ ಸುಮ್ಮನೆ ಹೋಮ ಮಾಡಲ್ಲ ನಾವಿಲ್ಲಿ. ನಾಡಿ ಜ್ಯೋತಿಷ್ಯ ಹೇಳ್ತೀವಿ. ಶಾಸ್ತ್ರದಲ್ಲಿ ಏನಾದರೂ ಅವ್ರಿಗೆ ಇತರೆ ತಾಪತ್ರಗಳಿದೆ ಅಂತ ಗೊತ್ತಾದರೆ ಜ್ಯೋತಿಷ್ಯದಲ್ಲಿ, ಆವಾಗ ಇಲ್ಲಿ ಹೋಮ ಕೇಳ್ತೀವಿ. ಆ ಸಂದರ್ಭದಲ್ಲಿ ಅವ್ರ ಹೋಮ ಬಂದು ಇಲ್ಲಿ ಮಾಡಿಸುವಂಥದ್ದು ಆಗತ್ತೆ. ಇಲ್ಲಿ ಬರೋದಕ್ಕೆ ನಾನು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಆಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ದೇವಸ್ಥಾನದ ಒಂದು ಡೀಟೇಲ್ಸು ಮತ್ತು ಲೊಕೇಶನ್ನು, ದೇವಸ್ಥಾನ ಎಲ್ಲಿದೆ ಇದನ್ನೆಲ್ಲವನ್ನೂ ಸಹ ನಿಮಗೆ ಶೇರ್ ಮಾಡ್ತೀವಿ. ಹಾಗೂ ಸಹ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ Attur ಗ್ರಾಮ, ಯಲಹಂಕ, ಬೆಂಗಳೂರು ಇದು ಬರುವಂಥ ಸ್ಥಳ. ನೀವು Attur ಗ್ರಾಮ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಅಂದರೆ ಇದು ಸುಮಾರು ಒಂದು 8000 ವರ್ಷ ಹಳೆ ದೇವಸ್ಥಾನ. ಇಲ್ಲಿ ಯಲಹಂಕದಲ್ಲೇ ಸುತ್ತಮುತ್ತ ಎಲ್ಲೂ ಇಲ್ಲ ಇಷ್ಟೊಂದು ಹಳೆ ದೇವಸ್ಥಾನ ನಮ್ಮ ಬೆಂಗಳೂರಲ್ಲೇ. ಸೊ ಯಾರನ್ನ ಕೇಳಿದ್ರು ಈ ಕಾಶಿ ವಿಶ್ವನಾಥ ಸ್ವಾಮಿಯ ದೇವಸ್ಥಾನದ ವಿಳಾಸವನ್ನು ನಿಮಗೆ ತಿಳಿಸ್ತಾರೆ. ಬಸ್ಸಲ್ಲಿ ಬರೋವಂಥವ್ರು 401A, 401B ಇದೆಲ್ಲ ಬರುತ್ತೆ. Attur ಲೇಔಟಲ್ಲಿ ಇಳ್ಕೊಂಡು ಅಲ್ಲಿಂದ ಬಸ್ ಮಾರ್ಗವಾಗಿ ಬರ್ಬೋದು, ಅಥವಾ ಅಲ್ಲಿ ಆಟೋದಲ್ಲಿ ಬಂದರೆ ಇಲ್ಲಿ ಖಂಡಿತವಾಗ್ಲೂ ಕರ್ಕೊಂಬಂದವ್ರು ಬಿಡೋವಂಥದ್ದಾಗತ್ತೆ.
ನಂದು ಕಷ್ಟಗಳೇನೇನಿತ್ತು ಎಲ್ಲ ಸಾಲ್ವ್ ಆಗ್ತಿದೆ ಸರ್. ತೀರ್ಥಸ್ಥಾನ ಆಗುತ್ತೆ ಮತ್ತು ಅಭಿಷೇಕ ಎಲ್ಲ ಮಾಡ್ತಾರೆ.
ಬೇಜಾನ್ ಡಾಕ್ಯುಮೆಂಟ್ ಇದೆ ಡಾಕ್ಟ್ರ್ ತೋರಿಸಿರೋದು. ಸುಮಾರು ನನಗೆ ಒಂದು 15ರಿಂದ 20 ಲಕ್ಷ ಖರ್ಚಾಗಿದೆ. ಬಟ್ ಆದರೆ ಏನೂ ಆಗಲಿಲ್ಲ. ನಾನು ಏನು ಮಾಡೋದು, ನಾನು ಯಾವುದನ್ನು ನಂಬೋದು ಅಂತ ನನಗೆ ಗೊತ್ತಾಗಲಿಲ್ಲ. ಒಂದು ಸತಿ ನೋಡೋಣ, ದೇವ್ರಿಲ್ದಿರ ಯಾವುದೂ ಇಲ್ಲ, 100% ಆಗುತ್ತೆ. ದಯವಿಟ್ಟು ಬಂದು ಇಲ್ಲಿ ಒಂದು ಅವರು ಗುರೂಜಿಯವರು ಭೇಟಿ ಮಾಡಿ. ನಾನು ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.